kunigal taluk ಹೆಂಗಾಗ್ಬಿಟ್ಟಿದೆ ಅಂದರೆ ಇದೊಂಥರ ಕಳ್ಳರು ಕಳ್ಳರು ಸಂತೆ ಆಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಹಿಂದೆಗಡೆ ನೋಡ್ತಾ ಇದ್ರೆ ಸುಮಾರು ಬತ್ತನೇ ಐತೆ, ಟ್ಯಾಕ್ಟ್ರಿಗಳು ಹೋಯ್ತಾನೆ ಐತೆ. ಅಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಕೊಟ್ಟು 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 ಸಾಕಾಗಿ ಕೊನೆಗೆ ನಾವೇ ಬಂದು ವಿಡಿಯೋ ಮಾಡೋಂಥ ಪರಿಸ್ಥಿತಿ ಬಂದೈತೆ. ರೈತರು ಬಂದ್ಬಿಟ್ರಂತೂ 1 ನಿಮಿಷ 10 ನಿಮಿಷ ಆಗಿರೋದು ಇಮ್ಮಿಡಿಯೇಟ್ಲಿ ಬರ್ತಾರೆ ರೈತರು ಬಂದ್ಬಿಟ್ರೆ. ಅದೇ ಇವರು ಅಧಿಕಾರದ ಎತ್ತಿ ಅವ್ರು ಇರೋಕ್ಕೆ ಏನು ಬೇಕಾದ್ರೂ ಮಾಡ್ಕೋಬೋದು. 24 ಗಂಟೆ ಮಣ್ಣಾರ ಹೊಡ್ಕೋಬೋದು, ಎಷ್ಟು ಹಳ್ಳನಾರ ತೊಡ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಯಾರು ಗಂಡಸ್ರೇ ಇಲ್ಲ ಈ kunigal ತಾಲೂಕಲ್ಲಿ ಅಂತ ಅನ್ಕೊಂಬಿಟ್ಟವ್ರೆ. ನಾವು ನಾಳೆಯಿಂದ ರೈತರಿಗೆ ಹೇಳ್ಬೇಕಾಯ್ತದೆ, ನಾವು ನಾಳೆಯಿಂದ ದಂಗೆ ಎಬ್ಬಿಸ್ಬೇಕಾಯ್ತದೆ. ನಾವು ಅಲ್ಲೊಂದು ಇಟಾಚಿ ತತ್ತೀವಿ, ನಾವು ಒಂದು 10 ಟ್ಯಾಕ್ಟ್ರಿ ತರಿಸ್ತೀವಿ ರೈತರ ಕಡೆಯಿಂದ. ನಾಳೆಯಿಂದ ನಾವು ಹೊಡಿತೀವಿ, ನಮ್ಮನ್ನೇನು ಕೇಳಂಗಿಲ್ಲ. ಏನು ಇಷ್ಟು ಮಣ್ಣು ಹೊಡೆದಿದ್ರೆ ಪೂರಾ ಇವರೇ ಹೊಡ್ಕೊಂಡಿರೋ ಮಣ್ಣುಗಳು ಇವೆಲ್ಲ. ಏಕ್ಲಕ್ಕೂ ಇಲ್ಲಿಂದ ಹಿಡ್ದು ಅಲ್ಲಿ ಗಂಟ ಪೂರಾ ಇವರೇ ಮಣ್ಣು ಹೊಡ್ಕೊಂಡಿರೋದು. ಅಧಿಕಾರಿ ಅವರಿಗೆ ಫೋನ್ ಮಾಡಿ, ಇಂಜಿನಿಯರ್ ಫೋನ್ ಮಾಡಿ ಏನಾದ್ರು ರೆಸ್ಪಾನ್ಸ್ ಮಾಡ್ತಾರೆ ಗೊತ್ತಾ? ರೀ ಅವ್ರು ಕೌನ್ಸಿಲರ್ ಅವ್ರು ಕಣ್ರಿ, MLA ಅವರು ಸುಮ್ಮನೆ ಅವರೇ, ತಹಸೀಲ್ದಾರು ಸುಮ್ಮನೆ ಅವ್ರೆ, ಎಲ್ಲರೂ ಸುಮ್ಮನೆ ಅವ್ರೆ, ನಾವೇನ್ರಿ ಮಾಡೋಕ್ಕಾಯ್ತದೆ ಅಂತ ಏಕ್ಲಕ್ಕೂ ಈ ಬೌಂಡ್ರಿ ಫುಲ್ ಇವ್ರಿಗೆ ಬರ್ಸ್ಕೊಂಬಿಟ್ಟಿರಂಗವ್ರೆ ಸರ್ಕಾರ ಜಮೀನ. ಪಾಪ ರೈತರು ಬಂದು ಇಲ್ಲಿ ಒಂದು 10 ನಿಮಿಷ 5 ನಿಮಿಷ ಹೊಡೆಯಕ್ಕೆ ಬಿಡಲ್ಲ. ಆಲೆ ಇಲ್ಲಿ ಇಂಜಿನಿಯರ್ ವಿಸಿಟ್ ಹಾಕ್ಬಿಟ್ಟು ತಗೊಂಡು ಸ್ಟೇಷನ್ಗೆ ಹಾಕ್ಬಿಡ್ತಾರೆ. ಇವರಾದರೆ ವಾರಾನ್ಗಟ್ಲೆ ಹೊಡ್ಕೋಬೋದು, ಅಧಿಕಾರ ಐತೆ ಅಂತ ಅಹಂಗೆ ವಾರಾನ್ಗಟ್ಲೆ ಹೊಡ್ಕೋಬೋದು. ಯಾರು ಗಂಡಸ್ರೇ ಇಲ್ಲ ಈ kunigal ತಾಲೂಕಲ್ಲಿ ಅಂತ ಅನ್ಕೊಂಬಿಟ್ಟವ್ರೆ. ನೋಡಿ, ಎಲ್ಲ ನೋಡ್ಕೊಳ್ಳಿ, ಎಲ್ಲ kunigal ತಾಲೂಕು ಜನತೆ ನೋಡ್ಕೋಬೇಕು. ಏನು ನಿಂತಿದೆ ಇಲ್ಲಿ ಇಟಾಚಿ ಇದು. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಬಂದೈತೆ kunigal ತಾಲೂಕಲ್ಲಿ, ಡಾಕ್ಟರ್ MLA ಅವರು ಯಾರನ್ನ ಒಬ್ರನ್ನ ಕೌನ್ಸಿಲರ್ ಮಾಡಿ, MLA ಅವರು ಇದ್ದಾರೆ, ಕೌನ್ಸಿಲರ್ ಮಾಡಿದ್ದಾರೆ ಮಲ್ಯ ಅಂತೇಳಿ. ಇಟಾಚಿ ಹಿಂದೆ ಕಾಣ್ತಾ ಇರ್ಬೋದು. ಏನಿಲ್ಲ ಅಂದರೂ ಒಂದು 10 ಟ್ಯಾಕ್ಟ್ರಿ ಬಂದೈತೆ, ಏನಿಲ್ಲ ಅಂದರೂ ಒಂದು 3-4 ಟಿಪ್ಪರ್ ಬಂದೈತೆ. ಆಲೇ 3 ದಿನದಿಂದನೂ ಡೈಲಿ ಬೆಳಗ್ಗೆ ಹೊತ್ತು ಹೊಡಿತಾಯಿದ್ರು. ಒಂದು ಸಲ ವಾರ್ನ್ ಮಾಡಿದ್ದಕ್ಕೆ ಇಂಜಿನಿಯರ್ಗೆ ಹೇಳಿದ್ದಕ್ಕೆ ಏಮೋತು ಇಂಜಿನಿಯರ್ಗೆ ಸ್ಟಾಪ್ ಮಾಡಿಸಿದ್ರು ಬೆಳಗ್ಗೆ ಹೊತ್ತು. ಈಗ ಟೈಮ್ ಸುಮಾರು ಒಂದು 10, 10:30 ಆಗಿರ್ಬೋದು. ಆಲೇ 10:30ಯಿಂದ ಆಲ್ರೆಡಿ ನೋಡಿ ಬೆಳಗ್ಗೆ ಹೊತ್ತು ಸ್ಟಾಪ್ ಮಾಡಿಸಿದ್ದಕ್ಕೆ ನೈಟ್ ಹೊತ್ತಿಂದ ಆಲ್ರೆಡಿ ಪುನಃ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನೈಟ್ ಹೊತ್ತು ದಂಗೆ ಫುಲ್ಲು ಏನಿದೆ, ರೈತರು ಬಂದ್ಬಿಟ್ರಂತೂ 1 ನಿಮಿಷ 10 ನಿಮಿಷ ಆಗಿರೋದು ಇಮ್ಮಿಡಿಯೇಟ್ಲಿ ಬರ್ತಾರೆ ರೈತರು ಬಂದ್ಬಿಟ್ರೆ. ಅದೇ ಇವರು ಅಧಿಕಾರದ ಎತ್ತಿ ಅವ್ರು ಇರೋಕ್ಕೆ ಏನು ಬೇಕಾದ್ರೂ ಮಾಡ್ಕೋಬೋದು. 24 ಗಂಟೆ ಮಣ್ಣಾರ ಹೊಡ್ಕೋಬೋದು, ಎಷ್ಟು ಹಳ್ಳನಾರ ತೊಡ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. kunigal ತಾಲೂಕು ಹೆಂಗಾಗ್ಬಿಟ್ಟಿದೆ ಅಂದರೆ ಇದೊಂಥರ ಕಳ್ಳರು ಕಳ್ಳರು ಸಂತೆ ಆಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಹಿಂದೆಗಡೆ ನೋಡ್ತಾ ಇದ್ರೆ ಸುಮಾರು ಬತ್ತನೇ ಐತೆ, ಟ್ಯಾಕ್ಟ್ರಿಗಳು ಹೋಯ್ತಾನೆ ಐತೆ. ಅಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಕೊಟ್ಟು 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 ಸಾಕಾಗಿ ಕೊನೆಗೆ ನಾವೇ ಬಂದು ವಿಡಿಯೋ ಮಾಡೋಂಥ ಪರಿಸ್ಥಿತಿ ಬಂದೈತೆ. ನಾವು ನಾಳೆಯಿಂದ ರೈತರಿಗೆ ಹೇಳ್ಬೇಕಾಯ್ತದೆ, ನಾವು ನಾಳೆಯಿಂದ ದಂಗೆ ಎಬ್ಬಿಸ್ಬೇಕಾಯ್ತದೆ. ನಾವು ಅಲ್ಲೊಂದು ಇಟಾಚಿ ತತ್ತೀವಿ, ನಾವು ಒಂದು 10 ಟ್ಯಾಕ್ಟ್ರಿ ತರಿಸ್ತೀವಿ ರೈತರ ಕಡೆಯಿಂದ. ನಾಳೆಯಿಂದ ನಾವು ಹೊಡಿತೀವಿ, ನಮ್ಮನ್ನೇನು ಕೇಳಂಗಿಲ್ಲ ಅಂತ.